ಮತ್ತೊಮ್ಮೆ ಮಗದೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಆಲ್ರೆಡಿ ಸಾಕಷ್ಟು ವಿಷಯಗಳನ್ನ ಶ್ರೀಧರ ಹೇಳಿದ್ದಾರೆ, ಸುಮುಖ, ರಾಶಿಕಾ ಶೆಟ್ರು, ಅಂಜಲಿ ಎಲ್ಲ ಮಾತಾಡಿದ್ದಾರೆ. ಮೊದಲಿಗೆ ನಾನು ಧನ್ಯವಾದ ಹೇಳಬೇಕು ಈ ಜಾಗಕ್ಕೆ. ಇದು ತುಂಬಾ ವಿಶೇಷವಾದ ಜಾಗ, ವಿಶೇಷವಾದ ಮಣ್ಣು, ಇದ್ರ ಸೊಗಡೆ ಬೇರೆ. ಗಾಂಧಿ ಬಜಾರ್ ಅಂದ್ರೆ ಅಲ್ಲಿ ಕನ್ನಡ ತುಂಬಿ ತುಳುಕುತ್ತೆ. ಬಂದವರಿಗೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಧನ್ಯವಾದ. ಇದೊಂದು ಹುಚ್ಚು ಸಾಹಸ ಅಂತ ನಿಮಗೂ ಅನ್ಸಿರ್ಬಹುದು ಇಷ್ಟೊತ್ತಿಗೆ. ನಾನು ಮೊದಲಿಗೆ ಹರಿಕೃಷ್ಣ ಅವರನ್ನ ತಮಗೆಲ್ಲ ಆ ಥರ ಕೈಯೆಲ್ಲ ಹಿಂಗೆಲ್ಲ ಮಾಡ್ಕೊಳ್ಳೋದು, ನೇರವಾಗಿ ಕ್ಯಾಮ್ರಾ ನೋಡ್ಬೇಕಾಗಿ ಕಳಕಳಿಯ ಪ್ರಾರ್ಥನೆ. ಇವರು ಹರಿಕೃಷ್ಣ ಹೌದಾ ಅಲ್ವಾ ಹೇಳ್ಬೇಕು. ಇವ್ರು ಹರಿಕೃಷ್ಣನಾ? ನಾನು ನಿನ್ನೆ ಅವ್ರಿಗೆ ವಿಡಿಯೋ ಕಾಲ್ ಮಾಡಿದಾಗ ಹೀಗಿರ್ಲಿಲ್ಲ ಅವರು. ನಿಜವಾದ ಹರಿಗೆ 20 ವರ್ಷ ಕಡಿಮೆ ಆಗಿದೆ. ಅವರಿಗೆ ಕೋಟಿ ಕೋಟಿ ವರ್ಷ ಅವರ ಸಂಗೀತ, ಅವರ ಜೀವನ ಹೀಗೆ ಸುಖಕರವಾಗಿ ಸಾಗಲಿ ಅಂತ ನಾನು ಒಬ್ಬ ಗೆಳೆಯನಾಗಿ ಹಾರೈಸ್ತೇನೆ. ಅವರ ತಲೆಗೊಂದು ಸಲಾಂ ನಂದು. ಯಾಕಂದ್ರೆ ನನ್ನ ಕೆಲಸ ಸುಲಭ. ಒಂದು ಅಕಸ್ಮಾತ್ ಒಂದು ನ್ಯೂಸ್ ಪೇಪರ್ ಬಿದ್ದಿದ್ರು ಅದನ್ನ ತೆಗೆದ್ಬಿಟ್ಟು ಹಿಂಗೆ ತೆಗೆದು ಎತ್ಕೊಟ್ಬಿಡೋದು, ಇದೇ ಲಿರಿಕ್ ಹಾಡ್ರಿ ಅಂತ. ಅದನ್ನ ಕಂಪೋಸ್ ಮಾಡ್ತೀನಿ, ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ಒಂದ್ ಸತಿ ಬದುಕು ಸಾರ್ಥಕ ಅನ್ಸ್ಬಿಡ್ತು. ಯಾರು ಹಂಗೆ ಹೇಳಲ್ಲ, ಹೇಳ್ರಿ ನಾಳೆ ಏನೋ ಪಬ್ಲಿಕ್ ಇರುತ್ತೆ, ಲೈವ್ ಇರುತ್ತೆ ಅಂತೆಲ್ಲ ಹೇಳ್ತಾರೆ. ನಾನು ಅಲ್ಲೇ ಕಂಪೋಸ್ ಮಾಡೋದು, ನಾನು ಪ್ರಿಪೇರ್ ಆಗಲ್ಲ ಅಂದ್ರು. ಅದು ಒಬ್ಬ ನಿಜವಾದ ಸಂಗೀತಗಾರ ಹೇಳೋ ಮಾತದು. ಅದಕ್ಕೊಂದು ಸಲ್ಯೂಟ್ ಹರಿಗೆ. ಇನ್ನ ನಮ್ಮ ತಂಡದ ಸದಸ್ಯ ಅಂತಲೇ ಅನ್ಬಹುದು, ಗೆಳತಿ, ವೆಲ್ವಿಷರ್ ಎಲ್ಲ ಆಗಿರುವಂಥ Pooja Gandhi ಗೆ ನಾನು ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. Thank you. ಈಗ ತಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಕೂತ್ಕೋತೀವಿ ಎಲ್ಲರೂ. ಹರಿ ನಿಲ್ತೀನಿ ಅಂದ್ರು. ಈಗ Pooja Gandhi ಅವರೊಂದಿಗೆನೆ ನಮ್ಮ ಕವಿತೆ ಮೇಳ ಶುರು ಆಗುತ್ತೆ. ನೀವು Pooja Gandhi ಅವ್ರಿಗೆ ಮೈಕ್ ಕೊಡ್ಬೇಕು.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಇನ್ನು ಸ್ಫೂರ್ತಿ ತೋರಿಸಿ. ನಮಸ್ಕಾರ, ನಮಸ್ಕಾರ,
ನಮಸ್ಕಾರ.
ನಮಸ್ಕಾರ.
ಈಗ ಹೇಳಿ, ಇದನ್ನ ಪ್ರೇಮಿಗಳ ದಿನ ಎಟ್ಸೆಟ್ರಾ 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 ಅಂತಾರೆ. ಏನು ಏನು ಹಾಡಬೇಕು ನಿಮಗೆ?
ನೋಡಿ, ನನ್ನ ಮೊದಲನೇ ಪ್ರೀತಿ ಅಂದ್ರೆ, ಮೊದಲ ಪ್ರೀತಿ ಅಂದ್ರೆ ಕನ್ನಡ. ನಾನು ಅಂದ್ರೆ ಒಂದೇ ಒಂದು ರಿಕ್ವೆಸ್ಟ್ ನಿಮ್ಗೆ, ನನ್ನ ಮೊದಲನೇ ಪ್ರೀತಿ ಬಗ್ಗೆ, ಕನ್ನಡದ ಬಗ್ಗೆ ನೀವು ಒಂದು 4 ಸಾಲು ಬರೀರಿ ಅಂತ ನನಗೆ ತುಂಬಾ, ನನ್ನ ವ್ಯಾಲೆಂಟೈನ್ಸ್ ಡೇ ತುಂಬಾ ಅರ್ಥಪೂರ್ಣ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸೊ ಕನ್ನಡನ ತುಂಬಾ ಪ್ರೀತಿಸ್ತೀರಿ.
ಹೌದು.
ಕನ್ನಡದ ಮೇಲೇನೆ ತಮ್ಮ ಪ್ರೀತಿ ವ್ಯಕ್ತ ಆಗೋ ಹಾಗೆ ಹಾಡಬೇಕು.
ಹೌದು.
ಇದನ್ನ ತುಂಬಾ ಹಿಂದೆಯಿಂದ ನೀವು ಪಾಲಿಸ್ಕೊಂಡ್ ಬಂದಿದ್ರೆ, ಮೊನ್ನೆ ಸಿಕ್ಕಿದಾಗಲೂ ಕೂಡ pooja gandhi ಅವರು ಈ ಮಂತ್ರ ಮಾಂಗಲ್ಯ ಓದೋದು, ಆಮೇಲೆ ಪೂರ್ಣಚಂದ್ರ ತೇಜಸ್ವಿ ಅವರು ಕುವೆಂಪು ಅವರ ಅಧ್ಯಯನ, ಆಮೇಲೆ ನಾನು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೆ ಹುಡುಗಿ ಅಂದ್ಬಿಟ್ಟು ನ್ಯೂಸ್ ಪೇಪರ್ ಇಲ್ಲೇನೋ ಬರ್ದಿದ್ದೆ ಓದಿ ಅಂದ್ರೆ ಫುಲ್ ಓದ್ಬಿಟ್ರು. ನಾನು ಗಂಗಣ್ಣ ಕೇಳಿದ್ವಿ. ಸೊ ಇಷ್ಟು ಎನರ್ಜೆಟಿಕ್ ಆಗಿ ದಿನ ಕನ್ನಡ ಕ್ಲಾಸ್ ತಗೊಂಡು ಕನ್ನಡನ ಕಲ್ತು ಅದನ್ನ ಉಸಿರಾಗಿ ಮಾಡ್ಕೊಂಡಿರೋ ಕನ್ನಡದ ಹುಡುಗಿ pooja gandhi ಅವರಿಗೆ ಒಂದು ಸಲ್ಯೂಟ್.
ತುಂಬಾ thanks sir, thank you.
ನನಗೊಂದು 5-6 ನಿಮಿಷ ಕೊಡಿ, ನೀವು ಈ ಕಡೆ ಬನ್ನಿ, ನಾನು ಹರಿ ಮಾತಾಡ್ತೀವಿ. ಅಲ್ಲಿಂದ ಕಾರ್ಯಾಚರಣೆ ಶುರು. ನನಗೂ ಶುಭವಾಗ್ಲಿ, ಕೇಳುಗರಿಗೆಲ್ಲ ಶುಭವಾಗ್ಲಿ. ಇಲ್ಲೇ ಬರೀತೀವಿ, ಇಲ್ಲೇ ಆಡ್ತೀವಿ.
ಓಯ್ ಮೂದೇವಿ ಕಲಿಯೋ ಕನ್ನಡ, ಹೇ ಮೂದೇವಿ ಕಲಿಯೋ ಕನ್ನಡ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರಬಹುದೇ, ನಮಗಿಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ, ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬ್ಯಾರೇನು ಬೇಡ, ನಾಲ್ಗೆ ಮೇಲೆ ಐತೆ ಜೇಡ, ಕ್ಲೀನ್ ಮಾಡ್ಕೋ ಗುರು ನೀ ಬೈಕೋ ಬೇಡ, ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಮಾತಾಡೋಕ್ಕೆ ಹೇಳ್ಕೊಡಬೇಕಾ ಹೊಟ್ಟೆಗೇನು ತಿಂತೀರಿ, ಮೂದೇವಿ ಕಲಿಯೋ ಕನ್ನಡ, ಹೇ ಮೂದೇವಿ ಕಲಿಯೋ ಕನ್ನಡ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರಬಹುದೇ, ನಮಗಿಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ, ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬ್ಯಾರೇನು ಬೇಡ, ನಾಲ್ಗೆ ಮೇಲೆ ಐತೆ ಜೇಡ, ಕ್ಲೀನು ಮಾಡ್ಕೋ ಗುರು ನೀ ಬೈಕೋ ಬೇಡ, ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಮಾತಾಡೋಕ್ಕೂ ಹೇಳ್ಕೊಡಬೇಕಾ ಹೊಟ್ಟೆಗೇನು ತಿಂತೀರಿ, ಆ ಮೂದೇವಿ ಕಲಿಯೋ ಕನ್ನಡ, ಹೇ ಮೂದೇವಿ ಕಲಿಯೋ ಕನ್ನಡ, ಎಲ್ಲಿಂದಾನೋ ಬರ್ತೀರಿ,
ಎಲ್ಲಿಂದಾನು ಬರ್ತೀರಿ,
ಸಾಯೋ ಗಂಟ ಇರ್ತೀರಿ,
ಸಾಯೋ ಗಂಟ ಇರ್ತೀವಿ,
ಮಾತಾಡೋಕ್ಕೂ ಹೇಳ್ಕೊಡಬೇಕಾ,
ಮಾತಾಡೋಕು ಹೇಳ್ಕೊಳ್ಬೇಕಾ,
ಹೊಟ್ಟೆಗೇನು ತಿಂತೀರಿ,
ಹೊಟ್ಟೆಗೇನು ತಿಂತೀವಿ,
ಏ ಮೂದೇವಿ ಕಲಿಯೋ ಕನ್ನಡ,
ಏ ಮೂದೇವಿ ಕಲಿಯೋ ಕನ್ನಡ,
ಏ ಮೂದೇವಿ
ಏ ಮೂದೇವಿ
ಮಾತಾಡೋ ಕನ್ನಡ.
ಮಾತಾಡೋ ಕನ್ನಡ, ಏ ಮೂದೇವಿ ಮಾತಾಡೋ ಕನ್ನಡ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಂಡ್ ಇವತ್ತು ವ್ಯಾಲೆಂಟೈನ್ಸ್ ಡೇ ದಿನ ನಾನು ಇಲ್ಲಿಗೆ ಬಂದಿದ್ದೀನಿ. ತುಂಬಾ ತುಂಬಾ thanks. ಮೊದಲನೇದಾಗಿ ನನ್ನ ಟೀಮ್ಗೆ, ಮುಂಗಾರು ಮಳೆ ಟೀಮ್ಗೆ, ನನ್ನ ಸರ್ಗೆ, ಯೋಗರಾಜ್ ಸರ್ಗೆ, ನನಗೆ ಮೊದಲನೇ ನನ್ನ ಬ್ರೇಕ್ ಕೊಟ್ಟರು ಸರ್. ಇವತ್ತು ನಾನು ಏನಿದ್ದೀನಿ ಕನ್ನಡ ಸಿನಿಮಾಯಿಂದ, ಕನ್ನಡ ಭಾಷೆದಿಂದ ಇದ್ದೀನಿ. ಇವತ್ತು ಸರ್ದು ಮತ್ತೆ EK ಎಂಟರ್ಟೈನರ್ಸ್ದು ಸೆಕೆಂಡ್ ಕಾಂಬಿನೇಷನ್ Manada Kadalu ರಿಲೀಸ್ ಆಗ್ತಾ ಇದೆ, ಇದು ಸಾಂಗ್ ರಿಲೀಸ್ ಆಗಿದೆ ಮತ್ತು cinema ತುಂಬಾ ಬೇಗ ರಿಲೀಸ್ ಆಗ್ತಾ ಇದೆ. ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಯಾಕೆಂದ್ರೆ ಜೇನು ಮತ್ತೆ ಹಾಲು ಮಿಕ್ಸ್ ಆಗುವಂತ ಒಂದು ಕಾಂಬಿನೇಷನ್ ಇದು. ಸೊ ತುಂಬಾ ಚೆನ್ನಾಗಿರುತ್ತೆ. ನಾನು ಟ್ರೇಲರ್ ಎಲ್ಲ ನೋಡ್ಕೊಂಡು ಮತ್ತೆ ಸಾಂಗ್ಸ್ ಎಲ್ಲ ಕೇಳ್ಕೊಂಡು ನನಗೆ ನಿಜವಾಗ್ಲೂ ತುಂಬಾ ನಾನು ಕುತೂಹಲದಲ್ಲಿದ್ದೀನಿ. ಸರ್, ನಿಮ್ಗೆ ಒಂದು ಪ್ರಶ್ನೆ ಕೇಳಬೇಕು. ಮುಂಗಾರು ಮಳೆದಲ್ಲಿ ಪ್ರತಿ ಫ್ರೇಮ್ ಅಲ್ಲಿ ಪ್ರೀತಿಯ ಮಳೆ ಸುರಿತಾ ಇತ್ತು. ಅದೇ ಪ್ರೀತಿ ನದಿಯಾಗಿ ಹರಿತಾ ಇತ್ತು. ಅದೇ ಪ್ರೀತಿ ಜೋಗದ ಜಲಪಾತ ಆಗ್ತಿತ್ತು. ಸೊ ಈಗ ನೀವು ಮುಂಗಾರು ಮಳೆದಲ್ಲಿ ತೋರಿಸಿದ್ರಿ ಗೆಳತಿಯರ ಪ್ರೀತಿ, ಗೆಳತಿಯರು ಪ್ರೀತಿ, ಜೊತೆಗೆ ತಂದೆ ಮಗಳ ಪ್ರೀತಿ, ತಾಯಿ ಮಗನ್ ಪ್ರೀತಿ, ಜೊತೆಗೆ ಪ್ರಾಣಿ ಮನುಷ್ಯನ್ ಪ್ರೀತಿ. ಸೊ ಕಡಲದ ಮನಸ್ಸಲ್ಲಿ ನೀವು ಯಾವ ತರ ಪ್ರೀತಿ ತೋರಿಸ್ತಾ ಇದ್ದೀರಾ?
ಈಗ ನೀವೇ ಹೇಳಿದ್ರಿ ಮಳೆ ಮಳೆ ಹನಿ ಪ್ರೀತಿ, ಮಳೆ ಜಲಪಾತ ಆಯ್ತು, ನದಿ ಆಯ್ತು ಅಂತ. ಅದು ಬಂದು ವಾಪಸ್ ತಿರ್ಗಾ ಕಡಲಿಗೆ ಬರಬೇಕು, ಕಡಲಿಂದನೇ ಮತ್ತೆ ಮಳೆ ಆಗ್ತದೆ. ಸೊ ಮಳೆ ಅಂತ ಏನ್ ನೀವು ಹೇಳಿದ್ರಿ, ಆ ಮಳೆದು ಮದರ್ ಬೋರ್ಡು ಕಡಲು, ಅದನ್ನ ಈ ಸಿನಿಮಾದಲ್ಲಿ ಟ್ರೈ ಮಾಡಿದ್ವಿ.
ತುಂಬಾ thanks, ತುಂಬಾ ಖುಷಿ ಆಗುತ್ತೆ ಸರ್. ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ ಫಸ್ಟ್ ಡೇ ಫಸ್ಟ್ ಶೋ ನೋಡೋಕೆ. ಸೊ ಹಾಡು ಆಲ್ರೆಡಿ ಮೂರನೇ ಹಾಡು ಆಚೆ ಬಂದಿದೆ, ನೀವೆಲ್ಲರೂ ಕೇಳಬೇಕು, ಎಂಜಾಯ್ ಮಾಡಬೇಕು. ಮತ್ತೆ ಮುಂಗಾರು ಮಳೆಕ್ಕಿಂತ ಜಾಸ್ತಿ ಈ ಸಿನಿಮಾಗೆ ಪ್ರೀತಿ ತೋರಿಸ್ಬೇಕು, ಹಿಟ್ ಮಾಡಬೇಕು, ಈ ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸುಮುಖ್ ಅವರಿಗೆ, ಆಶಿತಾ ಅವರಿಗೆ ಮತ್ತೆ ಅಂಜಲಿ ಅವರಿಗೆ ಆಲ್ the very best ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
All three of us.
ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಫಸ್ಟ್ ಇವ್ರಿಗೆ ಮೀಟ್ ಮಾಡಿದೆ ನಾನು, ಸುಮುಖಗೆ. ಸೊ ತುಂಬಾ ಚಿಲ್ಡ್ ಔಟ್ ಹುಡುಗ, nice boy, good boy feeling, ಅಂದ್ರೆ ಫ್ಯಾಮಿಲಿ ಬಾಯ್ ತರ.
Oh,
ಸೊ ಎಲ್ಲ ಹೆಣ್ಮಕ್ಳು ಫ್ಯಾಮಿಲಿ ಬಾಯ್ಸ್. ಆ್ಯಂಡ್ ಇವರಿಬ್ಬರಿಗೆ ಮೀಟ್ ಮಾಡಿದ ತಕ್ಷಣ, ಇವತ್ತು ನಾನು ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೀನಿ, ಬಟ್ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕೆಂದರೆ ಟ್ರೇಲರ್ಸಲ್ಲಿ, ಸಾಂಗ್ಸಲ್ಲಿ ನಾನೆಲ್ಲ ನೋಡಿದ್ದೀನಿ. ಮೂರು ಜನನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ. ನೀವಿಬ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ. And definitely it's a good start ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ನಿಮಗೆ.
Thank you, ma'am. On Valentine's Day, you're wearing red.
I thought Valentine's Day red colour.
Yes.
And ನಮ್ಮ ಕನ್ನಡ ಭಾಷೆ ಅಂದರೆ ನಾನು ಹೇಳ್ತೀನಿ, ಆಚೆಯಿಂದ ಬರ್ತಿರೋರು ಎಲ್ಲರಿಗೂ ಕನ್ನಡ ಮಾತಾಡಬೇಕು. ಆ್ಯಂಡ್ ಕನ್ನಡದಲ್ಲಿ ಅಷ್ಟು ಜಾಸ್ತಿ ಮಾತಾಡಬೇಕು. ಜೊತೆಗೆ ಕನ್ನಡದವ್ರಿಗೆ ಯಾರು ಬಂದು ಹಿಂದಿಯಲ್ಲಿ ಮಾತಾಡ್ತಾರೆ, ತಮಿಳಲ್ಲಿ ಮಾತಾಡ್ತಾರೆ, ಬೇರೆ ಭಾಷೆದಲ್ಲಿ ಮಾತಾಡ್ತಾರೆ. ಕನ್ನಡಿಗರು ಎಲ್ಲ ಭಾಷೆದಲ್ಲಿ ಮಾತಾಡ್ತಾರೆ. ಆದರೆ ನೀವು ಕೂಡ, ನಾವು ಕೂಡ ಇನ್ಮೇಲೆ ಸ್ವಲ್ಪ ನಿಲ್ಲಿಸ್ಬೇಕು. ಕನ್ನಡ ಯಾರು ನಮ್ಮ ಜೊತೆ ಹಿಂದಿಯಲ್ಲಿ ಮಾತಾಡ್ತಾರೆ, ನಾವು ಪ್ರೀತಿಯಿಂದ ಅವ್ರಿಗೆ ಕನ್ನಡ ಕಲಿಸ್ಬೇಕು.
ಆದ್ಮೇಲೆ ಮತ್ತೊಂದು ವಿಷಯ, pooja gandhi ಅವ್ರಿಗೆ ನೀವು ಮೆಸೇಜ್ ಮಾಡಿ, ಕನ್ನಡದಲ್ಲೇ ಉತ್ತರ ಕೊಡ್ತಾರೆ, ವಿತ್ ಕನ್ನಡದಲ್ಲೇ ಬರೀತಾರೆ ಹೇಳ್ತಾ ಇರೋದು.
ಓ ಶ್ರೀಧರ್,
ಆ ಒಬ್ಬ ಕನ್ನಡತಿಗೆ ಒಂದ್ ಚಪ್ಪಾಳೆ ಬೇಡವಾ ಕನ್ನಡದಿಂದ?
ಮುಂದೆ ಬನ್ನಿ, ಹಿಂದೆ ಯಾಕೆ ನಿಂತಿದ್ದೀರಾ? ಬನ್ನಿ ಬನ್ನಿ.
ಮ್ಯಾಮ್, ಆಕ್ಚುಲಿ ನಾವ್ ಎಲ್ರೂ ಕೇಳ್ತಾ ಇದ್ವಿ, ಅವ್ರ ಪ್ರಕಾರ ಲವ್ ಅಂದ್ರೆ ಏನು ಅಂತ. So we have to ask you.
ಪ್ರೀತಿ ಅಂದ್ರೆ ನನ್ನ ಪ್ರಕಾರ ಜೀವನ, ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಒಂದು ನಿಮಿಷದಲ್ಲಿ, ಪ್ರತಿ ಕ್ಷಣದಲ್ಲಿ ನಾವು ಒಂದೇ ವಿಚಾರದ ಬಗ್ಗೆ ಯೋಚನೆ ಮಾಡ್ತೀವಿ, ಒಂದೇ ವಿಚಾರದ ಬಗ್ಗೆ ನಾವು ಖುಷಿ ಪಡ್ತೀವಿ, ಸಂತೋಷವಾಗಿರ್ತೀವಿ ಅಂತ. I think ಅದೇ ಪ್ರೀತಿ. ಪ್ರೀತಿ ಅಂದರೆ ಶಾಶ್ವತ.
Super cute. ನಮಗೆಲ್ಲ ಇದು it's inspiring, right? No, definitely. That's what we were discussing. ಈ ಕ್ಷಣನ ಪ್ರೀತಿಸೋದೇ ಪ್ರೀತಿ ಅನ್ನೋದು. Because if we are able to love our moments, our time that we have, ನಮಗೆ.
ನೋಡಿ, ಭಗವಂತ ನಮ್ಗೆ ಇಷ್ಟು ಸುಂದರವಾದ ನಮಗೆ ಜೀವನ ಕೊಟ್ಟಿದ್ದಾರೆ, ಇಷ್ಟು ಸುಂದರವಾದ ಬದುಕು ಕೊಟ್ಟಿದ್ದಾರೆ, ಇಷ್ಟು ಸುಂದರವಾದ ಪ್ರಾಕೃತಿ ಇದೆ. ಸೊ ಎಲ್ಲ ಪ್ರೀತಿ, all is love only.
So happy Valentine's Day once again from Pooja Gandhi.
Happy Valentine's Day. ಪ್ರೇಮಿಗಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
Yes, ಹಂಗೆ.
ಎಲ್ರಿಗೂ ನಮಸ್ಕಾರ. ವ್ಯಾಕರಣದಲ್ಲಿ ಇರೋದು ಇಲ್ಲದೆ ಇರೋದು ಎಲ್ಲ ಸೇರಿಸಿ ಆಲ್ರೆಡಿ ಬರ್ದ್ಬಿಟ್ಟಿದ್ದಾರೆ ಭಟ್ ಸರ್. ಹೊಸ ವ್ಯಾಕರಣನೇ ಕಂಡು ಹಿಡಿದ್ಬಿಟ್ಟಿದ್ದಾರೆ. ಈ ಆಕ್ಚುಲಿ ಮಾಡ್ತಾ ಇರೋ ಸುಂದರ ಸಾಹಸಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್.
ಹಿಂದಿನ ಕಾಲದಲ್ಲೆಲ್ಲ ಅಂದ್ರೆ ರಸ್ತೆಗಳಲ್ಲಿ ವಜ್ರ ವೈಡೂರ್ಯ ಎಲ್ಲ ಮಾಡ್ತಾ ಇದ್ರಂತ, ಆ ತರ ಇದೊಂದು ಲೆಜೆಂಡರಿ ಇವೆಂಟ್ ಇದು. ಯಾಕಂದ್ರೆ ಒಬ್ರು ಸಂಗೀತದ music ಮಾಸ್ಟರು ಹರಿ ಸರು ಮತ್ತೆ ಲಿರಿಕ್ಸ್ ಮಾಸ್ಟರು, ಇವರಿಬ್ಬರು ಹೆಸರು ಗೊತ್ತಿಲ್ಲದಿರೋರೇ ಇಲ್ಲ ಕನ್ನಡ ಮಾರ್ಕೆಟ್ ಅಲ್ಲಿ. ಅವರು ಬಂದು ಇವತ್ತು ನಮ್ಮ ಇಷ್ಟಪಟ್ಟವ್ರಿಗೆ ನಾವು ಏನ್ ಹೇಳ್ತೀವಿ ಅದ್ರ ಬಗ್ಗೆ ಒಂದು ಹಾಡು ಬರ್ಕೊಡ್ತೀವಿ, ಸ್ಪಾಟ್ ಅಲ್ಲಿ ಕಂಪೋಸ್ ಮಾಡ್ತೀವಿ ಅಂದ್ರೆ ಅದಕ್ಕಿಂತ ಪುಣ್ಯ ಇನ್ನೇನಿಲ್ಲ. ಸೊ ಈ ಸುಂದರ ಸಾಹಸಕ್ಕೆ ಧನ್ಯವಾದ. ಮೊದಲನೇದಾಗಿ ನಂಗೆ ಮದುವೆ ಆಗಿ 10 ವರ್ಷ ಆಗೋಯ್ತು. ಮದುವೆ ಆದ್ಮೇಲೆ ನೋವು ಕಡಿಮೆ ಆಗ್ಬಿಡುತ್ತೆ ಅಂತಾರೆ, ಬಟ್ ಸ್ಟಿಲ್ ಒಂದ್ ಸ್ವಲ್ಪ ಹಂಗೆ ಇದೆ. ಕಡಿಮೆ ಆಯ್ತು ಅಂದ್ರೆ ಅವಳು ಲೈವ್ ಅಲ್ಲಿ ನೋಡ್ತಿರ್ತಾಳೆ ನನ್ನ ಹೆಂಡತಿ. ಸೊ ಹಾಗಾಗಿ ಏನ್ ಹೇಳ್ಬೋದು ಅಂದ್ರೆ, ಈ ಮದುವೆ ಅನ್ನೋ ಸುಂದರವಾದ ಸ್ಕ್ಯಾಮ್ಗೆ ಕೂತ್ಕೊಂಡು ಪ್ಲಾನ್ ಮಾಡೋ ಸ್ಕೀಮೇ ಈ ವ್ಯಾಲೆಂಟೈನ್ಸ್ ಡೇ. ಸೊ ಹಂಗಾಗಿ ಮದುವೆ ಜೀವನದಲ್ಲಿರೋ ನೋವು ಮತ್ತೆ ನಲಿವು ಎರಡನ್ನೂ ಸೇರಿಸಿ ಒಂದು ಹಾಡು ಬರ್ಕೊಡಿದ್ರು. ಮದುವೆ ಜೀವನದಲ್ಲಿ, ದಾಂಪತ್ಯದ ಜೀವನದಲ್ಲಿ ಇರೋ ನೋವುಗಳು ಮತ್ತು ನಲಿವು ಎರಡೂ ಸೇರಿ ಈ ದಾಂಪತ್ಯದ ಬಗ್ಗೆನೇ ಒಂದು ಸಾಂಗ್ ಬರ್ಕೊಡಿದ್ರು.
ಮನೆಗೆ ಹೋದ್ರೆ ಅದನ್ನ ಬರ್ಬಿಡ್ತಾರೆ. ಆ ಥರನ ಯಾವ ಥರ? ನಿನ್ ಸೆನ್ಸ್ ಆಫ್ ಹ್ಯೂಮರ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ.
Thank you, thank you sir.
ನೀನು ಅಷ್ಟೊಂದು ಸೀರಿಯಸ್ ಆಗೆಲ್ಲ ಕೇಳ್ಬೇಡ, ತುಂಬಾ ಆರಾಮಾಗಿ ಕೇಳ, ಯಾಕಂದ್ರೆ ನಿನ್ನಿಂದನೇ ಲೈನ್ ತಗೊಳ್ಳೋಣ ಅಂತ ನಾನು.
ಸರ್, ಅಂದ್ರೆ ಸಾಮಾನ್ಯವಾಗಿ ಹೆಂಡತಿ ಪ್ರಾಬ್ಲಮ್ಗಳು ಏನಿರುತ್ತೆ ಅಂದ್ರೆ, ಬರೀ ನನ್ನ ಹೆಂಡತಿ ಅಂತ ಮಾತ್ರ ಅಲ್ಲ, ಸಾಮಾನ್ಯವಾಗಿ ಕೆಲವರು
ಹೆಂಡತಿಗೆ ಗಂಡಂದ್ರ ಪ್ರಾಬ್ಲಮ್ ಗೊತ್ತಾಗಲ್ಲ, ಕಾರಣ ಅದಕ್ಕೆ ಹೆಂಡತಿರಲ್ಲ.
ಹೆಂಡತಿರಿರಲ್ವಂತೆ. ಸೊ ಏನಾದ್ರು ತಪ್ಪು ಮಾಡಿದ್ರೆ ಸಾರಿ ಕೇಳಿದ್ರೆ ಮುಗ್ದೋಯ್ತಾ ಅಂತಾರೆ. ಆಯ್ತು, ಸಾರಿ ಕೇಳಿದೆ ಸುಮ್ನಿದ್ರೆ ಸೈಲೆಂಟ್ ಆಗ್ಬಿಡುತ್ತೆ, ಎಲ್ಲ ಸರಿ ಹೋಗ್ಬಿಡುತ್ತಾ ಅಂತಾರೆ.
ಭಟ್ರು ಮಾತಾಡಿದ್ರ?
ಆಯ್ತು, ಇನ್ನೊಂದ್ಸರಿ ಮಾಡಲ್ಲ ಅಂದ್ರೆ ಎಷ್ಟು ಸರಿ ಹೇಳಿದ್ಯಾ ಅಂತಾರೆ.
ಮಾತಾಡ್ತೇನೆ ಅವರಲ್ಲ ಅವಾಗಿಂದ ಅಷ್ಟೇ.
ಸಾರಿ ಕೇಳೋಂಗೂ ಇಲ್ಲ, ಸುಮ್ನಿರೋಂಗೂ ಇಲ್ಲ. ಈ ತರ ಪರಿಸ್ಥಿತಿಲಿ ಸಿಗಾಕೊಂಡ್ಬಿಟ್ರೆ
ಆಚೆ ಹೋದ್ರೆ ಮನೆಗೆ ಬಾ ನೋಡ್ಕೊತೀನಿ ಅಂತಾರೆ.
ಆವಾಗ ನಾವು ಮನೆಗೆ ಹೋಗೋದಿಲ್ಲ, ಸಾಂಗ್ ಕೇಳ್ಕೊಂಡಿರ್ಬೇಕಷ್ಟೇ. ಸೊ ಈ ತರ ಪರಿಸ್ಥಿತಿಯಲ್ಲಿ ಒದ್ದಾಡೋ ಗಂಡಂದ್ರ ಪಾಡ ಬಗ್ಗೆ ಒಂದು ಸಾಂಗ್ ಬಿಡ್ತಾರೆ. ಗಂಡ ಯಾವ್ಯಾವ ತರ ನೋವು ಅನುಭವಿಸ್ತಾನೆ ಅಂತ.
ನನ್ನ ಮೈ ಗೆಳೆಯ ಸೃಜನ್ಗೆ ಹೇಳಿಬಿಡು ಹುಡುಗಿ ನೀ ನನಗೆ ಕೊಟ್ಟದ್ದು ತಿಳಿ ನೀಲಿ ಕನಸ ಬರೀ ಪೂರಿ ಕನಸ. ಆ ಗೀತೆ ಹರಿ ಹಾಡ್ತಾರೆ.
ಹೇಳಿಬಿಡು ಹುಡುಗಿ, ಹೇಳಿಬಿಡು ಹುಡುಗಿ, ನೀ ನನಗೆ ಕೊಟ್ಟದ್ದು ತಿಳಿ ನೀಲಿ ಕನಸ, ಬರಿ ಪೋಲಿ ಕನಸ. ಹೇಳಿಬಿಡು ಹುಡುಗಿ, ಹೇಳಿಬಿಡು ಹುಡುಗಿ, ನೀ ನನಗೆ ಕೊಟ್ಟದ್ದು ತಿಳಿ ನೀಲಿ ಕನಸ, ಬರಿ ಪೋಲಿ ಕನಸ.
ಅತಿ ಕಮ್ಮಿ ಅನ್ನಬಹುದು ಹೃದಯದ ತಾಕತ್ತು, ತುಟಿಗಳಿಗೆ ಇನ್ನೊಂದು ಹೃದಯವಿರಬೇಕಿತ್ತು. ಹೇಳಿ ಬಿಡು ಹುಡುಗಿ, ಹೇಳಿ ಬಿಡು ಹುಡುಗಿ, ನೀ ನನಗೆ ಕೊಟ್ಟದ್ದು ತಿಳಿ ನೀಲಿ ಕನಸ, ಬರೀ ಪೋಲಿ ಕನಸ. ಹೇಳಿ ಬಿಡು ಹುಡುಗಿ, ನೀ ನನಗೆ ಕೊಟ್ಟದ್ದು ತಿಳಿ ನೀಲಿ ಕನಸ, ಬರೀ ಪೋಲಿ ಕನಸ. ಅತಿ ಕಮ್ಮಿ ಅನ್ನಬಹುದು ಹೃದಯದ ತಾಕತ್ತು, ಹೀಗೆ ಇನ್ನೊಂದು ಹೃದಯವಿರಬೇಕಿತ್ತು. ಹೇಳಿ ಬಿಡು ಹುಡುಗಿ, ಹೇಳಿ ಬಿಡು ಹುಡುಗಿ, ನೀ ನನಗೆ ಕೊಟ್ಟದ್ದು ತಿಳಿ ನೀಲಿ ಕನಸ, ಬರೀ ಪೋಲಿ ಕನಸ.
ದೋಸೆಗೆ ಚಟ್ನಿ ಮೇಲೆ ಲವ್ವು, ಚಟ್ನಿಗೆ ಇಡ್ಲಿ ಮೇಲೆ, ಇಡ್ಲಿಗೆ ಸಾಂಬಾರ್ ಮೇಲೆ, ಸಾಂಬಾರಿಗೆ ಚಮಚ ಮೇಲೆ. ಪ್ರೀತಿ ಅಮಾಸೆ ಟೈಮ್ ಕಾಣೋ ದೂರದ ಬೆಳದಿಂಗಳು, ಯಾರಿಗೆ ಯಾರೂ ಸಿಗದೇ ಇದ್ರು ಮಕ್ಕಳಾಗೋದೇ ಲೀಲೆ.
ಈಗ ನೀವೆಲ್ಲರೂ ಒಂದು ಸಿಂಪಲ್ ಆಗಿ ಬೀಟ್ ಕೊಡ್ಬೇಕು. ಜುಮ್ ಜುಮ್ ಚಕ್ ಚಕ್, ಜುಮ್ ಜುಮ್ ಚಕ್ ಚಕ್, ಜುಮ್ ಜುಮ್ ಚಕ್ ಚಕ್, ಎಲ್ರು ಜುಮ್ ಜುಮ್ ಚಕ್ ಚಕ್, ಜುಮ್ ಜುಮ್ ಚಕ್ ಚಕ್. ದೋಸೆಗೆ ಚಟ್ನಿ ಮೇಲೆ ಲವ್, ಚಟ್ನಿಗೆ ಇಡ್ಲಿ ಮೇಲೆ ಲವ್, ಜುಮ್ ಜುಮ್ ಚಕ್ ಚಕ್, ಜುಮ್ ಜುಮ್ ಚಕ್ ಚಕ್. ದೋಸೆಗೆ ಚಟ್ನಿ ಮೇಲೆ ಲವ್, ಚಟ್ನಿಗೆ ಇಡ್ಲಿ ಮೇಲೆ ಲವ್, ಇಡ್ಲಿಗೆ ಸಾಂಬಾರ್ ಮೇಲೆ ಲವ್, ಸಾಂಬಾರ್ಗೆ ಚಮಚದ ಮೇಲೆ ಲವ್, ಇಡ್ಲಿಗೆ ಸಾಂಬಾರ್ ಮೇಲೆ ಲವ್, ಸಾಂಬಾರ್ಗೆ ಚಮಚದ ಮೇಲೆ ಲವ್. ಪ್ರೀತಿ ಅಮಾಸೆ ಟೈಮು ಕಾಣೋ ಬೆಳದಿಂಗಳ ಬಾಲೆ, ಪ್ರೀತಿ ಅಮಾಸೆ ಟೈಮು ಕಾಣೋ ಬೆಳದಿಂಗಳ ಬಾಲೆ. ಯಾರ್ಗೆ ಯಾರು ಸಿಗದೆ ಇದ್ರು ಮಕ್ಕಳಾಗೋದೇ ಲೀಲೆ.
ದೋಸೆಗೆ ಚಟ್ನಿ ಮೇಲೆ ಲವ್, ಚಟ್ನಿಗೆ ಇಡ್ಲಿ ಮೇಲೆ ಲವ್, ಇಡ್ಲಿಗೆ ಸಾಂಬಾರ್ ಮೇಲೆ ಲವ್, ಸಾಂಬಾರ್ಗೆ ಚಮಚದ ಮೇಲೆ love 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 love. Sumukh ಅವರೇ, ನಿಮ್ಗೆ ಯಾರ ಮೇಲೆ ಲವ್ ಈ ಒಂದ್ ಟೈಮಲ್ಲಿ?
ಪ್ರತಿ 3 ಸೆಕೆಂಡ್ ಚೇಂಜ್ ಆಗ್ತಿದೆ ಒಂದು ಲವ್.
ಹೌದಾ?
3-3 ಸೆಕೆಂಡ್ಗೆ ನೀವು ಆಡೋದ್ರ ಮೇಲೆ ಈ ತರ ಅಡ್ವಾಂಟೇಜ್ ತಗೋಬೇಕು ಅಂತ ನಂಗೆ ಇವಾಗಲೇ ಗೊತ್ತಾಗಿದ್ದು. ಈ ತರನೂ ಅಡ್ವಾಂಟೇಜ್ ತಗೊಳ್ಳಿದ್ದೀವ.
ಅಯ್ಯೋ ಬಹಳ.
ಇವನ್ ಸುಮುಖ ಅಲ್ಲ, ಬಹುಮುಖ.
ಇವತ್ತು ಈ ಒಂದು ಸಂದರ್ಭದಲ್ಲಿ Manada Kadalu ಚಿತ್ರದ ಒಂದು ಹಾಡು ನಗುತ್ತಲಿದೆ ನಾಯಿ ಕೊಡೆ, ಏನು ಒಂದು ಸುಂದರವಾದಂತ ಒಂದು ಹಾಡು. ಈ ಒಂದು ಹಾಡಿನಾಗೆ ನಾನು ಇದನ್ನ ರೆಕಾರ್ಡ್ ಇತ್ತೀಚೆಗೆ ಮಾಡಿದೆ ಅಂಡ್ I thoroughly enjoyed. Lakshmi ಅವರೇ, ತಾವು ಬನ್ನಿ ಸರ್. ಈ ಹಾಡಿನಲ್ಲಿ ಬಹಳ ಸುಂದರವಾದ ಒಂದು ಪದ ಇದೆ. ನಾನು ಫಸ್ಟ್ ಟೈಮ್ ಕೇಳಿದೆ ಒಂದು ಹಾಡಲ್ಲಿ ನಾಯಿ ಕೊಡೆ ಅಂತ. ಬಟ್ ನೀವು music ಅಲ್ಲಿ ಅದನ್ನ ಎಷ್ಟು ಸುಂದರವಾಗಿ ಅಲಂಕರಿಸಿದ್ದಾರ ಅಂದ್ರೆ, ನಾಯಿ ಕೊಡೆಗೆ ಒಂದು ಫಸ್ಟ್ ಟೈಮ್ ಅದರ ಲೈಫಲ್ಲಿ ಒಂದು ರೊಮ್ಯಾಂಟಿಕ್ ಸ್ಟೇಟಸ್ ಬಂದಿದೆ ಸರ್. ನಾಯಿ ಕೊಡೆಗೆ ಇಷ್ಟು ರೊಮ್ಯಾಂಟಿಕ್ ಸ್ಟೇಟಸ್ ಕೊಟ್ಟಿದ್ದೀರಾ. How was it to compose ನಾಯಿ ಕೊಡೆ ಅನ್ನೋ ಪದನ ಹೇಗೆ ನೀವು ಹ್ಯಾಂಡಲ್ ಮಾಡಿದ್ರಿ ಸರ್?
ಸರಿ ಸರ್, ಇದು ಭಟ್ ಸರ್ ಜೊತೆ ಹೊಸದೇನಿಲ್ಲ. ಇದು ನಮ್ಗೆ ಈ ತರ ಪದಗಳೆಲ್ಲ ಅವರು ಕೊಡೋದು ಅಂದ್ರೆ ಈ ತರ ಪದಗಳನ್ನೆಲ್ಲ ಫಸ್ಟ್ ಟೈಮ್ ಕೊಟ್ಟಿದ್ರಲ್ಲ, ಹಳೆ ಪಾತ್ರೆ ಹಳೆ ಕಬ್ಬಣ, ಅಲ್ಲಿಂದನೂ ಪಾತ್ರೆಗಳು ಕೊಟ್ಟೆ ನಮ್ಗೆ ಅಭ್ಯಾಸ ಮಾಡಿಸಿದ್ದಾರೆ. ಹಳೆ ಪಾತ್ರೆ ಹಳೆ ಕಬ್ಬಣ, ಪೌಡ್ರ್ ಹಾಕೊಳ್ಳೋ, ಬಾಯಿ ಮುಚ್ಕೊಳ್ಳೋ, ತಲೆ ಬಾಚ್ಕೊಳ್ಳೋ, ಸೊ ಇದ್ರ ಸೋಪ್ ಹಾಕೊಳ್ಳೋ, ಸೊ ಇದಕ್ಕಿಂತ ಬೆಟರ್ ನಾಯಿ ಕೊಡೆ ಅಂತ ಇದು ಸ್ವಲ್ಪ ರಿಡಕ್ಷನ್ ಅಲ್ಲಿ ಇದೆ.
ತಲೆ ಬಾಚ್ಕೊಳ್ಳೋ, ಪೌಡ್ರ್ ಹಾಕೊಳ್ಳೋ.
ಸೊ ಇದು ಸ್ವಲ್ಪ ಬೆಟರ್ ಆಗಿದೆ. ಬಟ್ ಓಪನಿಂಗ್ ಅದು ಇರೋದಕ್ಕೆ ನಿಜವಾಗ್ಲೂ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಅದಕ್ಕೆ ಅದನ್ನ ಫೀಮೇಲ್ ಮಾಡ್ಬಿಟ್ಟೆ. ಅದನ್ನ ನಗುತ್ತಲಿದೆ ನಾಯಿ ಕೊಡೆ ಅಂದ್ರೆ ಅಟ್ಲೀಸ್ಟ್ ಸಾಫ್ಟ್ ಆಗಿರುತ್ತೆ ಅಂತ ಫೀಮೇಲ್.
ನೀವು ಬೇಡ ಅಂತ ಹೇಳಿದ್ರ ಸರ್ ಫಸ್ಟ್, ಅಥವಾ ನೀವು ಡೈರೆಕ್ಟ್ ಒಪ್ಕೊಂಡ್ಬಿಟ್ರ?
ಇಲ್ಲ ಸರ್, ಅವ್ರು ಏನ್ ಕೊಟ್ರು ಬೇಡ ಅನ್ನೋದಿಲ್ಲ. ಅವ್ರು ಯಾವುದೇ ಕೊಟ್ಟರು ಬರೆಯಕ್ ಹಾಡು ಕಂಪೋಸ್ ಮಾಡಕ್ ಪ್ರಯತ್ನ ಪಟ್ಟಿದ್ದೀವಿ. ಬಟ್ ಇದನ್ನ ಪರ್ಟಿಕ್ಯುಲರ್ ಆಗಿ ಅದನ್ನ ಫೀಮೇಲ್ ಮಾಡ್ಬಿಟ್ಟೆ ನಾಯಿ ಕೊಡೆನ. ಸೊ ಅದು ಗಂಡು ಧ್ವನಿಲಿ ಬಂದಾಗ ನಾಯಿ ಓಪನ್ ಆಗ್ಬಿಡುತ್ತೆ. ಸೊ ಅದು ಸಾಫ್ಟ್ ಆಗಿರ್ಲಿ ಅನ್ನೋದಕ್ಕೆ ಅದನ್ನ ಮಾತ್ರ. ಅಂಡ್ ಕರೆಕ್ಷನ್ ಅದೊಂದೇ ಪದ ಇದ್ದಿದ್ದು ಕಡೆವರೆಗೂ, ಬೇರೆ ಯಾವ ಪದನೂ ಇರಲಿಲ್ಲ. ನಾಯಿ ಕೊಡೆ ಮಾತ್ರ ಕರೆಕ್ಷನ್ ಆಯ್ತು. ಅದು ಹಾರ್ಷ ಕೇಳಬಾರ್ದು ಅನ್ನೋದು. ಸೊ ನಿನ್ನೆವರೆಗೂ ಅದನ್ನೇ ಹಾಡ್ತಾ ಇದ್ರು ಅವರು, ನಾಯಿ ಕೊಡೆ ಒಂದೇ ಹಾಡ್ತಾ ಇದ್ದಿದ್ದು.
ಸೊ ಇದುವರೆಗೆ ನಮ್ಮ ಜೊತೆಗಿದ್ದಂತಹ ಸಕಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ. ಹೋಟೆಲ್ ಮಾಲೀಕರು ಅರುಣ್ ಅವರಿಗೆ ಇದನ್ನ ಅರ್ಪಿಸ್ತೇವೆ, ಈ ಇಡ್ಲಿ ಸಾಂಬಾರು ಸಾಂಗ್ ಹಾಡನ್ನ. ಇಲ್ಲಿದ್ದಾರೆ ಮಾಲಕರು, ಇವರ ಸಹೃದಯತೆ. ಸಿನಿಮಾದವ್ರು ಯಾರೇ ಬಂದರೂ ಈ ಅಪ್ಪ ಮಗನ ಪ್ರೀತಿ ದೊಡ್ಡದು. Thank you sir. ಮತ್ತೆ ಇಲಾಖೆಯ ಪೊಲೀಸ್ ಅಧಿಕಾರಿಗಳಿಗೆ ನಾವು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೇವೆ. ಒಂದು ಹುಮ್ಮು ಧೈರ್ಯ ಅನ್ಬೋದು ಅಥವಾ ಆತ್ಮವಿಶ್ವಾಸ ಅನ್ಬೋದು, ಗೊತ್ತಿಲ್ಲ. ಇದಕ್ಕೆ ಕೈ ಹಾಕಿದ್ವಿ. ಒಂದು 6-8 ಹಾಡು ನಿಮಗೆ ಮನರಂಜನೆ ಕೊಟ್ಟಿದೆ ಅಂತ ಅನ್ಕೋತೀವಿ. ಹಬ್ಬ ಸೇಮ್ ನೆರೆದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದ. ನಮಗಿರೋ ಪರ್ಮಿಷನ್ ಇಷ್ಟೇ ಅವಧಿಗಿತ್ತು. Thank you Poojaji, thank you Ganganna, thank you Lakshmi ಅವರೇ, thank you Vijay sir, Srujan, thank you so much. ಹೊರಟೆ srujan, ಕೆಲಸ ಆಯಿತು. Thank you once again for coming. Manada Kadalu, Manada Kadalu, Manada Kadalu, March 20. Thank you so much. Thank you.